ಸಾಮಾನ್ಯವಾಗಿ ಬೆಂಕಿ ಮೇಲೆ ನೀರು ಹಾಕಿದ್ರೆ ಬೆಂಕಿ ನಿಂದಿ ಹೋಗುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದರೂ ನೀರು ಹಾಕಿದ್ರೂ ಆರಿ ಹೋಗದ ದೀಪದ ಬಗ್ಗೆ ಕೇಳಿದ್ದೀರಾ? ಮತ್ತು ನ್ಯೂಟನ್ ತಲೆ ಮೇಲೆ ಆಪಲ್ ಬಿದ್ದಿದ್ರಿಂದ ಆ ಹಣ್ಣು ನೆಲಕ್ಕೆ ಹೇಗೆ ಬಿತ್ತು ಅಂತ ಯೋಚಿಸಿ ನ್ಯೂಟನ್ ಗ್ರಾವಿಟೇಷನಲ್ ಫೋರ್ಸ್ ಲಾ ಕಂಡು ಹಿಡಿದಿದ್ದರ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಆದರೆ ನೀವು ಯಾವತ್ತಾದರೂ ನ್ಯೂಟನ್ ತಲೆ ಮೇಲೆ ಬಿದ್ದ ನಿಜವಾದ ಆಪಲ್ ಮರವನ್ನು ನೋಡಿದ್ದೀರಾ? ಮತ್ತು ಅಷ್ಟಕ್ಕೂ ಅದು ಈಗ ಎಲ್ಲಿದೆ ಅಂತ ನಿಮಗೆ ಗೊತ್ತಾ? ಹಾಗೂ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವಿಡಿಯೋ ಕ್ಲಿಪ್ನಲ್ಲಿ ಏನಿದೆ ಅಂತ ನಾವು ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನರು ಅದೊಂದು ಪಕ್ಷಿ ಅಥವಾ ಅದೊಂದು ಗರುಡ ಅಂತಾನೆ ಹೇಳ್ತೀರಾ. ಆದರೆ ಅಸಲು ಅದೇನು ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಅಷ್ಟೇ ಅಲ್ಲದೆ ತುಂಬ ಜನರಿಗೆ ಮಧ್ಯಾಹ್ನದ ಸಮಯದಲ್ಲಿ ವಿಶ್ರಾಂತಿ ಪಡಿಬೇಕು ಅಂದರೆ ಅಥವಾ ರಾತ್ರಿ ಹೊತ್ತು ನಿದ್ದೆ ಮಾಡಬೇಕು ಅಂತ ಮಲಗಿದ್ರೂ ಸಹ ಎಷ್ಟು ಹೊತ್ತಾದರೂ ನಿದ್ದೆನೇ ಬರೋದಿಲ್ಲ. ಅದಕ್ಕಾಗಿ ಈ ಸಮಸ್ಯೆಯನ್ನು ಹೋಗಲಾಡಿಸಲು ಅಮೆರಿಕದ ಕಂಪನಿಯೊಂದು ತಯಾರಿಸಿರೋ ಯುನಿಕ್ ಮಾಸ್ಕ್ ಒಂದರ ಬಗ್ಗೆ ನೀವು ಕೇಳಿದರೆ ಖಂಡಿತ ಪರ್ಚೇಸ್ ಮಾಡೋದಂತೂ ಪಕ್ಕಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್, ಫ್ರೆಂಡ್ಸ್, ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ನ್ಯೂಟನ್ ತಲೆ ಮೇಲೆ ಆಪಲ್ ಬಿದ್ದಿದ್ರಿಂದ ಆ ಹಣ್ಣು ನೆಲಕ್ಕೆ ಹೇಗೆ ಬಿತ್ತು ಅಂತ ಯೋಚಿಸಿ ನ್ಯೂಟನ್ ಭೂಮಿಗೆ ಗುರುತ್ವಾಕರ್ಷಣಾ ಬಲ ಇದೆ ಅಂತ ಕಂಡು ಹಿಡಿದ್ರು ಅನ್ನೋ ಸಂಗತಿ ಬಗ್ಗೆ ನಾವೆಲ್ಲ ಅಧ್ಯಯನ ಮಾಡಿ ಇರ್ತೇವೆ. ಆದರೆ ನೀವು ಯಾವತ್ತಾದ್ರೂ ನ್ಯೂಟನ್ ತಲೆ ಮೇಲೆ ಬಿದ್ದ ಆಪಲ್ ಹಣ್ಣಿನ ಮರವನ್ನು ನೋಡಿದ್ದೀರಾ? ಇಲ್ಲ ಅಂದರೆ ಇಲ್ಲಿ ನೋಡಿ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಮರವೇ ನ್ಯೂಟನ್ ಸಾವಿರಾರು ಗುರುತ್ವಾಕರ್ಷಣಾ ನಿಯಮಗಳ ಕಂಡುಹಿಡಿಯೋದಕ್ಕೆ ಕಾರಣವಾದ ಮರ. ಪ್ರಸ್ತುತ ವರ್ಷಗಳಿಂದ ಈ ಮರ ಇಂಗ್ಲೆಂಡ್ನಲ್ಲಿತ್ತು. ಆದರೆ ಕೆಲ ದಿನಗಳ ಹಿಂದೆ ಬಂದ ಚಂಡಮಾರುತದ ಹೊಡೆತಕ್ಕೆ ಸಿಕ್ಕು ಈ ಮರ ನೆಲಕ್ಕುರುಳಿದೆ. ಫ್ಯಾಕ್ಟ್ ನಂಬರ್ ಟೂ, ಸಾಮಾನ್ಯವಾಗಿ ಬೆಂಕಿ ಮೇಲೆ ಅಥವಾ ದೀಪದ ಮೇಲೆ ನೀರನ್ನು ಹಾಕಿದ್ರೆ ಆ ಬೆಂಕಿ ನಿಂದಿ ಹೋಗುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದರೂ ನೀರು ಹಾಕಿದ್ರೂ ಆರಿ ಹೋಗದ ದೀಪದ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಅಮೆರಿಕದ ವೆಸ್ಟರ್ನ್ ನ್ಯೂಯಾರ್ಕ್ನ ಜಲಪಾತವೊಂದರ ಕೆಳಗೆ ಇರೋ ಈ ದೀಪ ಬರೋಬ್ಬರಿ ಹದಿಮೂರು ವರ್ಷಗಳಿಂದ ನಾನ್ ಸ್ಟಾಪ್ ಆಗಿ ಉರಿತಾನೆ ಇದೆಯಂತೆ. ಆದರೆ ಇದು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಗೆ ಇಂದಿಗೂ ಸಹ ಉತ್ತರ ಸಿಕ್ಕಿಲ್ಲ. ಫ್ಯಾಕ್ಟ್ ನಂಬರ್ ತ್ರೀ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವಿಡಿಯೋ ಕ್ಲಿಪ್ನಲ್ಲಿ ಏನಿದೆ ಅಂತ ನಾವು ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜನರು ಅದೊಂದು ಪಕ್ಷಿ ಅಥವಾ ಅದೊಂದು ಗರುಡ ಅಂತಾನೆ ಹೇಳ್ತೀರಾ. ಆದರೆ ಅದೊಂದು ಜೀವವೇ ಇಲ್ಲದ ನಿರ್ಜೀವ ಪಕ್ಷಿ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲಿಗೆ ನೋಡೋದಕ್ಕೆ ಜೀವವಿರೋ ಪಕ್ಷಿ ರೀತಿ ಕಾಣಿಸಿದ್ರೂ ಸಹ ಇದೊಂದು ಪಕ್ಷಿ ಅಲ್ಲ, ಬದಲಿಗೆ ಇದೊಂದು ಇಂಜಿನಿಯರ್ಸ್ಗಳು ತಯಾರಿಸಿದ ಬರ್ಡ್ ಡ್ರೋನ್. ರಿಮೋಟ್ ಕಂಟ್ರೋಲ್ ಮುಖಾಂತರ ವರ್ಕ್ ಆಗೋ ಡ್ರೋನ್ ಬರ್ಡ್ ಎಲ್ಲ ಪಕ್ಷಿಗಳಂತೆ ರೆಕ್ಕೆ ಬಡಿಯುತ್ತಾ ಹಾರುತ್ತೆ. ಆದರೆ ಇದರಲ್ಲಿ ಬಂದ ಕೆಲ ಟೆಕ್ನಿಕಲ್ ಇಶ್ಯೂಯಿಂದ ಇವುಗಳ ಮ್ಯಾನುಫ್ಯಾಕ್ಚರಿಂಗನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಂಸಿಸ್ಟೆಂಟಾಗಿ ಎವ್ರಿಡೇ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರು ಸಹ ನಮ್ಮ ಚಾನಲ್ ಮಾತ್ರ ಯಾವುದೇ ರೀತಿ ಗ್ರೋ ಆಗ್ತಾನೇ ಇಲ್ಲ. ಪ್ಲೀಸ್ ಫ್ರೆಂಡ್ಸ್, ಚಾನಲ್ ಗ್ರೋ ಆಗುವಂತೆ ಮಾಡಲು ನಿಮ್ಮಿಂದ ಮಾತ್ರ ಸಾಧ್ಯ. ಸೊ ಅದಕ್ಕಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ ಫೋರ್, ತುಂಬ ಜನರಿಗೆ ಮಧ್ಯಾಹ್ನದ ಸಮಯದಲ್ಲಿ ವಿಶ್ರಾಂತಿ ಪಡಿಬೇಕು ಅಂದರೆ ಅಥವಾ ರಾತ್ರಿ ಹೊತ್ತು ನಿದ್ದೆ ಮಾಡಬೇಕು ಅಂತ ಮಲಗಿದ್ರೂ ಸಹ ಎಷ್ಟು ಹೊತ್ತಾದರೂ ಸಹ ನಿದ್ದೆನೇ ಬರೋದಿಲ್ಲ.
ಅದಕ್ಕಾಗಿ ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕಾಗಿ ಅಮೆರಿಕ ದೇಶಕ್ಕೆ ಸೇರಿದ ಡ್ರೀಮ್ ಲೈಟ್ ಅನ್ನೋ ಕಂಪನಿಯೊಂದು ಈ ರೀತಿ ಸ್ಲೀಪಿಂಗ್ ಮಾಸ್ಕ್ ಒಂದನ್ನು ತಯಾರಿಸಿದೆ. ಇದನ್ನು ಈ ರೀತಿ ನಮ್ಮ ಕಣ್ಣಿಗೆ ಕಟ್ಟಿಕೊಂಡ್ರೆ ಸಾಕು, ಇದರಲ್ಲಿರೋ ಇನ್ಫ್ರಾರೆಡ್ ಮೈಕ್ರೋ ಸಿಗ್ನಲ್ಸ್ ವಿತಿನ್ ಏಳು ನಿಮಿಷದಲ್ಲಿ ನಿದ್ದೆಗೆ ಜಾರುವಂತೆ ಮಾಡುತ್ತೆ. ಅಷ್ಟೇ ಅಲ್ಲದೆ ತಲೆನೋವು ಬಂದಾಗ ಮತ್ತು ಅತಿ ಒತ್ತಡಕ್ಕೆ ಒಳಗಾದಾಗ ಈ ಮಾಸ್ಕನ್ನು ಧರಿಸಿ ರಿಲ್ಯಾಕ್ಸ್ ಕೂಡ ಆಗ್ಬೋದು. ಸಾಮಾನ್ಯವಾಗಿ ಈ ರೀತಿ ಬಾಕ್ಸಿಂಗ್ ಮ್ಯಾಚ್ಗಳಲ್ಲಿ ಮನುಷ್ಯರು ಭಾಗವಹಿಸ್ತಾರೆ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ಕರಡಿ ಜೊತೆ ಆಟವಾಡೋ ಬಾಕ್ಸಿಂಗ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಹತ್ತೊಂಬತ್ತು ನೂರ ಮೂವತ್ತೇಳರ ಸಂದರ್ಭದಲ್ಲಿ ಯುರೋಪ್ ಖಂಡದ ಬಹುತೇಕ ದೇಶಗಳು ಬಿಯರ್ ವರ್ಸಸ್ ಹುಮ್ಯಾನ್ ಅನ್ನೋ ಬಾಕ್ಸಿಂಗ್ ಕಾಂಪಿಟೇಷನ್ ಅನ್ನು ಇಟ್ಟಿದ್ರಂತೆ. ಈ ಮ್ಯಾಚ್ಗಳಲ್ಲಿ ಪೈಲ್ವಾನ್ ವ್ಯಕ್ತಿಗಳ ಜೊತೆ ತರಬೇತಿಗೆ ಒಳಗಾದ ಕರಡಿಗಳನ್ನು ಆಡಿಸ್ತಾ ಇದ್ರಂತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a nice day.